Snow Music Studio. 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 Snow Music Studio.
BJP ಮಾಜಿ ಗ್ರಾಮ ಪಂಚಾಯತ್ ತ್ಯಾರ್ನಹಳ್ಳಿಯಿಂದ ಚಂದ್ರಶೇಖರ್ ಅಂತ. ಬಿ ಗ್ರಾಮದಿಂದ ಚಂದ್ರಶೇಖರ, ನಾನು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದು, ಮಾಜಿ ಗ್ರಾಮ ಸದಸ್ಯರಾಗಿದ್ದು, ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ, ನಾಗಸಮ್ಮಣ್ಣವರ ಅಭಿವೃದ್ಧಿ ನೋಡಿ ಮೆಚ್ಚಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾಯಿದ್ದೀವಿ. ಒಂದು ಸುಮಾರು ಒಂದು 50 ಜನ.
ಬಂಗಾರಪೇಟೆ ತಾಲೂಕು ಬಂಗಾರಪೇಟೆ ನಗರ ಅಧ್ಯಕ್ಷ ಆಗಿ ತ್ಯಾರ್ನಹಳ್ಳಿ ಗ್ರಾಮದ ಪ್ರಭಾವಿ ಮುಖಂಡರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಯುವಕರು ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು, ಸುಮಾರು ಅವರ ಸ್ನೇಹಿತರು ಬೆಂಬಲದೊಂದಿಗೆ ಸುಮಾರು 40ರಿಂದ 50 ಜನ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ತೊರೆದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಅವರನ್ನು ನನ್ನ ತಾಲೂಕಿನ ಪರವಾಗಿ ನಾನು ಆತ್ಮೀಯವಾಗಿ ಪಕ್ಷಕ್ಕೆ ಬರಮಾಡಿಕೊಳ್ತೇನೆ. ಏನು ಹಿಂದೆ ಈ ಮುಖಂಡರೆಲ್ಲ ಕೂಡ ಬಿಜೆಪಿಯಲ್ಲಿದ್ದು ಭಾಳ ನಿಷ್ಠಾವಂತರಾಗಿ ಆ ಪಕ್ಷವನ್ನು ಸಂಘಟನೆ ಮಾಡಿ ಆ ಪಕ್ಷಕ್ಕೆ ಗೌರವ ಕೊಡೋ ಕೆಲಸವನ್ನು ಮಾಡ್ತಾಯಿದ್ದರು.
ಈ ಒಂದು ಬದಲಾದ ಸನ್ನಿವೇಶದಲ್ಲಿ ಕಳೆದ ಒಂದು ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನು ಚುನಾವಣೆ ಮಾಡೋದಕ್ಕಾಗಿ ಅವರೆಲ್ಲ ಮನನೊಂದಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಸ್ಥಿರ ಸರ್ಕಾರವನ್ನು ಕೊಡ್ತದೆ. ಶಾಸಕರು 10 ವರ್ಷ ಅವಧಿಯಾಗಿದ್ದರೂ ಕೂಡ ಯಾರು ಯಾವ ವಿಧವಾಗಿ ತೊಂದರೆ ಆಗಿಲ್ಲ, ಸಾಧ್ಯವಾದಷ್ಟು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಇನ್ನೂ ಅವರೊಟ್ಟಿಗೆ ಇದ್ದು ಹೆಚ್ಚಿಗೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸ್ಕೋಬೇಕು. ನಮ್ಮ ಪಂಚಾಯಿತಿ ಮತ್ತು ಗ್ರಾಮಗಳಲ್ಲಿ ಇನ್ನೂ ಅಭಿವೃದ್ಧಿಯನ್ನು ಮಾಡಿಸ್ಕೋಬೇಕು. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಮಗೂ ಕೂಡ ಅವಕಾಶಗಳನ್ನು ತೆಗೆದುಕೊಂಡು ನಾವು ಕೂಡ ಪಕ್ಷದಲ್ಲಿ ಅನೇಕ ಸ್ಥಾನಗಳನ್ನು ಹೊಂದಬೇಕು ಅನ್ನೋ ಇಚ್ಛೆಯಿಂದ ಬಂದಿದ್ದಾರೆ. ಖಂಡಿತವಾಗ್ಲೂ ಕೂಡ ಯಾರು ಪಕ್ಷಕ್ಕೆ ಬಂದಿದ್ದಾರೆ ಅವ್ರನ್ನ ನಾವೆಲ್ಲ ಕೂಡ ಆತ್ಮೀಯವಾಗಿ ನಡೆಸ್ಕೊಳ್ತೇವೆ. ಇದುವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ಜನ ಸೇರ್ಪಡೆಯಾಗಿದ್ದಾರೆ, ಎಲ್ಲರೂ ಇಲ್ಲಿ ನೆಮ್ಮದಿಯಾಗಿದ್ದಾರೆ. ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ, ಇಲ್ಲೆಲ್ಲ ಕೂಡ ಅಣ್ಣ ತಮ್ಮಂದರಾಗೆ ಒಟ್ಟಿಗೆ ಇರ್ತೀವಿ, ಒಟ್ಟಿಗೆ ಕೆಲಸ ಮಾಡ್ತೀವಿ. ಯಾರಿಗೆ ತೊಂದರೆ ಬಂದಾಗ ನಾವೆಲ್ಲ ಹೋಗಿ ಅವರಿಗೆ ಬೆಂಬಲವಾಗಿ ನಿಂತು ಅವರಿಗೆ ಒಳ್ಳೇದು ಮಾಡ್ತಕ್ಕ ಕೆಲಸವನ್ನು ನಾವು ಮಾಡ್ತೇವೆ. ಹಾಗಾಗಿ ಇವತ್ತೇನು ಪಕ್ಷಕ್ಕೆ ಬಂದಿದ್ದಾರೆ ಆ ಎಲ್ಲ ತ್ಯಾನಹಳ್ಳಿ ಮುಖಂಡರಿಗೆ ನಾನು ಆರ್ಥಿಕ ಸ್ವಾಗತವನ್ನು ಬಯಸ್ತಾ, ಇನ್ನು ಮುಂದೆ ತಮ್ಮ ಯಾವುದೇ ಕೆಲಸ ಕಾರ್ಯಗಳಿದ್ದರೆ ತಾವು ನೇರವಾಗಿ ಬಂದು ಸಂಪರ್ಕ ಮಾಡಿ ಸಾರ್ವಜನಿಕರಿಗೆ ಮತ್ತು ತಮ್ಮ ಗ್ರಾಮಕ್ಕೆ ಅನುಕೂಲವನ್ನು ಪಡೆಯಬಹುದು ಅಂತೇಳಿ ನಾನು ತಿಳಿಸ್ತಾ ತಮ್ಮನ್ನು ಮತ್ತೊಮ್ಮೆ ಪಕ್ಷಕ್ಕೆ ಸ್ವಾಗತವನ್ನು ಮಾಡ್ತೇನೆ. ಮತ್ತು ಇವತ್ತಿನ ಈ ಒಂದು ಲೋಕಸಭಾ ಚುನಾವಣೆ 2024ರ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ KV Gautam ಅವರ ಪರವಾಗಿ ಈಗಾಗಲೇ ಪ್ರಚಾರ ಸಭೆಗಳನ್ನು ಪ್ರಾರಂಭ ಮಾಡಿದ್ದೇವೆ. ಅಭ್ಯರ್ಥಿಯಾಗಿರ್ತಕ್ಕಂಥ ಗೌತಮ್ ಅವರು ನಮ್ಮ ತಾಲೂಕಿನ ಪ್ರಚಾರ ಸಭೆಗಳಲ್ಲಿ ಇದೇ ತಿಂಗಳು 12/4/2024 ಶುಕ್ರವಾರದಂದು ಕಾಮಸಮುದ್ರ ಹೋಬಳಿಯ ಮುಖಂಡರ ಕಾರ್ಯಕರ್ತರ ಸಭೆಯನ್ನು ಬೆಳಗ್ಗೆ 10 ಗಂಟೆಗೆ ಬೂದಿಕೋಟೆಯಲ್ಲಿ ಏರ್ಪಾಡು ಮಾಡಿದ್ದು, ಆ ಬೂದಿಕೋಟೆ ಸಭೆಯು ಕೂಡ ಗೌತಮ್ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಅನೇಕ ಮುಖಂಡರು ಕೂಡ ಆ ಸಭೆಗೆ ಆಗಮಿಸ್ತಾ ಇದ್ದಾರೆ. ಮತ್ತು ಅದೇ ದಿವಸ ಸಂಜೆ 3:30 ಗಂಟೆಗೆ DK ಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಪಂಚಾಯತಿಗಳ ಸಭೆಯನ್ನು KGF ಮುಖ್ಯ ರಸ್ತೆಯ ಪುಲಿಯೇಂದ್ರನ್ ಲೇಔಟ್ ದಾಸಹೊಸಳ್ಳಿ ಬಳಿ ಕರೆದಿದ್ದು, ಆ ಸಭೆಯಲ್ಲೂ ಕೂಡ ಅಭ್ಯರ್ಥಿಯಾಗಿರ್ತಕ್ಕಂಥ ಗೌತಮ್ ಅವರು, ಮಂತ್ರಿಗಳು MLC Anil Kumar ಅವರು, ಅನೇಕ ಶಾಸಕರು ಕೂಡ ಭಾಗವಹಿಸಿದ್ದಾರೆ. ಆದ್ದರಿಂದ ದಯಮಾಡಿ ಸಾರ್ವಜನಿಕರು, ಬೂದಿಕೋಟೆ ಕಾಮಸಂದ್ರ ವ್ಯಾಪ್ತಿಯ ಎಲ್ಲ ಮುಖಂಡರು ಬೂದಿಕೋಟೆಯಲ್ಲಿ ನಡೀತಕ್ಕಂಥ ಬೆಳಿಗ್ಗೆ 10 ಗಂಟೆ ನಡೀತಕ್ಕಂಥ ಸಮಾರಂಭದಲ್ಲಿ ಭಾಗವಹಿಸುವುದು. DK ಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ DK ಹಳ್ಳಿ, ಕೇಸರನಹಳ್ಳಿ, ದೊಡ್ಡ ವಲ್ಗಮಾದಿ, ಚಿನ್ನಕೋಟೆ, ಉನುಕುಂದ, ಮಾಗುಂದಿ ಗ್ರಾಮ ಪಂಚಾಯತ್ ಎಲ್ಲ ಮುಖಂಡರು ಕೂಡ ಮಧ್ಯಾಹ್ನ 3:30 ಗಂಟೆಗೆ ನಡೆಯತಕ್ಕಂಥ ಸಭೆಯಲ್ಲಿ ಭಾಗವಹಿಸಬೇಕಂತೇಳಿ ನಾನು ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ, ಕಾಂಗ್ರೆಸ್ ಅಭಿಮಾನಿಗಳಲ್ಲಿ ಮನವಿಯನ್ನು ಮಾಡ್ತೇನೆ.